ಕಟ್ಟಡ ನಿರ್ಮಾಣದಲ್ಲಿ ಗೋಡೆಗಳನ್ನು ಕಟ್ಟಬೇಕಾದ್ರೆ ನಾವು ಡೋರ್ ಮತ್ತು ಫ್ರೇಮ್ಗಳನ್ನು ಇಟ್ಕೊಬೇಕಾ? ಈ ಒಂದು ಕಿಟಕಿ ಮತ್ತು ಡೋರ್ಗಳ ಫ್ರೇಮ್ಗಳನ್ನು ಇಟ್ಕೊಂಡು ಲಿಂಟಲನ್ನು ಹಾಕಬೇಕಾ, ಅಥವಾ ಲಿಂಟಲನ್ನು ಹಾಕಿದಾದ್ಮೇಲೆ ಪ್ಲಾಸ್ಟಿಂಗ್ನ ಟೈಮ್ನಲ್ಲಿ ನಾವು ಡೋರ್ ಮತ್ತು ಫ್ರೇಮ್ಗಳನ್ನು ಇಟ್ಕೊಬೇಕಾ? ನೋಡಿ, ನನ್ನನ್ನು ಕೇಳಿದ್ರೆ ನೀವು ಡೋರ್ ಮತ್ತು ವಿಂಡೋಗಳನ್ನು ಲಿಂಟಲ್ ಆಗಿ ಪ್ಲಾಸ್ಟಿಂಗ್ನ ಟೈಮ್ನಲ್ಲಿ ಇಟ್ಕೊಂಡ್ರೆ ಬಹಳ ಒಳ್ಳೆಯದು. ಆದರೆ ಬಹಳಷ್ಟು ಓನರ್ಗಳು ಕೇಳೋದು, ನಾವು ಡೋರ್ ಮತ್ತು ವಿಂಡೋಗಳನ್ನು ಗೋಡೆ ಕಟ್ಟಬೇಕಾದ್ರೆ ಇಡಬೇಕು, ಇಲ್ಲಾಂದರೆ ನಾಳೆ ದಿನ ಲೂಸ್ ಆಗಿಬಿಡುತ್ತೆ, ಅದು ಕಾಲಕ್ರಮೇಣ ಕ್ರ್ಯಾಕ್ಸ್ ಬಂದ್ಬಿಡುತ್ತೆ ಅಂತೇಳಿ. ನೋಡಿ, ನಾವು ಲಿಂಟಲ್ ಹಾಕೋದಕ್ಕಿಂತ ಮೊದಲು ಡೋರ್ ಮತ್ತು ಫ್ರೇಮ್ಗಳನ್ನು ಇಟ್ಟರೆ ಆ ಒಂದು ಲಿಂಟಲ್ನ ವೆಯ್ಟು ಡೈರೆಕ್ಟಾಗಿ ಆ ಒಂದು ಫ್ರೇಮ್ ಮೇಲೆ ಬರುತ್ತೆ. ಆ ಒಂದು ಫ್ರೇಮು ಬೆಂಡ್ ಆಗೋ ಚಾನ್ಸಸ್ ಇರುತ್ತೆ, ಮತ್ತು ಕ್ರ್ಯಾಕ್ಸ್ ಬರೋ ಚಾನ್ಸಸ್ಸು ಇರುತ್ತೆ, ಮತ್ತು ಅದು ಡ್ಯಾಮೇಜ್ ಕೂಡ ಆಗುತ್ತೆ ನಿಮಗೆ ಆ ಒಂದು ಲಿಂಟಲ್ನ ಕೆಲಸ ಮಾಡಬೇಕಾದ್ರೆ. ಈ ಎಲ್ಲ ಕಾರಣಗಳಿಂದ ನಾನು ಹೇಳೋದೇನು ಅಂತ ಹೇಳಿದ್ರೆ, ನೀವು ಲಿಂಟಲ್ ಆದಮೇಲೆ ಪ್ಲಾಸ್ಟಿಂಗ್ನ ಸಂದರ್ಭದಲ್ಲಿ ಈ ಒಂದು ಡೋರ್ ಮತ್ತು ಫ್ರೇಮ್ಗಳನ್ನು ಇಟ್ಕೊಳ್ಳಿ. ಎರಡನೇದಾಗಿ, ಓನರ್ಗಳು ಯಾಕೆ ಡೋರ್ ಮತ್ತು ಫ್ರೇಮ್ಗಳನ್ನು ಗೋಡೆ ಕೆಲಸ ಮಾಡಬೇಕಾದ್ರೆ ಇಡಬೇಕು ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಆ ಒಂದು ಲೂಸ್ ಆಗಿಬಿಡುತ್ತೆ ಅದು ಅಂತ. ನಾನು ಯೋಚನೆ ಮಾಡ್ತಾ ಇದ್ದಾಗ ನನಗೆ ತಿಳಿದು ಬಂದಿದ್ದು, ನೋಡಿ, ಇಲ್ಲೊಂದು ಡೋರನ್ನು ಕೂರಿಸಿದ್ದಾರೆ. ಇಲ್ಲಿ ನಿಮಗೆ ಕಾಂಕ್ರೀಟ್ ಎಲ್ಲೂ ಕಂಡು ಬರೋದಿಲ್ಲ. ಆ ಒಂದು ಝೆಡ್ ಕ್ಲಾಂಪ್ ಹತ್ರ ನಾವು ಕಾಂಕ್ರೀಟನ್ನು ಹಾಕಬೇಕಾಗುತ್ತೆ. ನೋಡಿ, ಇಲ್ಲಿ ಅವರು ಕಾಂಕ್ರೀಟ್ ಹಾಕಿದ್ದಾರೆ. ಸೊ ಇಲ್ಲಿ 2 ಇಂಚ್ ಮಾತ್ರ ಅವರು ಪಾಕೆಟನ್ನು ಮಾಡಿಕೊಂಡು ಈ ಒಂದು ಝೆಡ್ ಕ್ಲಾಂಪನ್ನು ಕೂರಿಸಿದ್ದಾರೆ. ಆದರೆ ಈ ಕಡೆ ಅವರು ಪಾಕೆಟ್ ಮಾಡಲೇ ಇಲ್ಲ. ಸೊ ಈ ರೀತಿ ಮಾಡಿದಾಗ ಈ ಒಂದು ಫ್ರೇಮ್ ಲೂಸ್ ಆಗೋದು ಸರ್ವೇ ಸಾಮಾನ್ಯ. ಹಂಗಾಗಿ ನಾವು 5 ಇಂಚ್ ಬೈ 5 ಇಂಚು ಪಾಕೆಟನ್ನು ಮಾಡಿ ಕಾಂಕ್ರೀಟನ್ನು ಹಾಕಿ ಅದು ಸುತ್ತು ಎನ್ಕೇಸಿಂಗ್ ಆಗಬೇಕು ಆ ಒಂದು ಝೆಡ್ ಕ್ಲಾಂಪ್ನ ಸುತ್ತು. ಆಗ ಮಾತ್ರ ಒಂದು ಫ್ರೇಮು ಸದೃಢವಾಗಿ ಕುತ್ಕೊಳ್ಳೋದಕ್ಕೆ, ಕಾಲಕ್ರಮೇಣದಲ್ಲಿ ಶಟರ್ ಮೂಮೆಂಟ್ಗೆ ಆ ಒಂದು ಫ್ರೇಮ್ ಲೂಸ್ ಆಗೋದಿಲ್ಲ ಮತ್ತು ಆ ಒಂದು ಲೂಸ್ನೆಸ್ಸಿಂದ ಪ್ಲಾಸ್ಟಿಕ್ನ ಮೇಲೆ ಕ್ರ್ಯಾಕ್ಸ್ ಬರೋದು ಕಡಿಮೆ ಆಗುತ್ತೆ. ಸೊ ಈ ರೀತಿ ಸರಿಯಾದ ರೀತಿಯಲ್ಲಿ ಕೆಲಸಗಳನ್ನು ಶಿಸ್ತುಬದ್ಧವಾಗಿ ನಾವು ಮಾಡಿದಾಗ ಯಾವುದೇ ಕೆಲಸವಾಗಲಿ ಸರಿಯಾದ ಪ್ರಮಾಣದಲ್ಲಿ ಬರೋದಕ್ಕೆ ಸಾಧ್ಯವಾಗುತ್ತೆ.